ಓ ಬಂದ್ರು ಕಣ. ಅಲ್ಲ, ಇನ್ನೂ ಸ್ವಲ್ಪ ಹೊತ್ತು ಬಿಟ್ಟು ಬರ್ತಿದ್ರೆ ಒಟ್ಟಿಗೆ ಊಟ ಗೀಟ ಮುಗಿಸ್ಕೊಂಡು ಬರ್ಬೋದಿತ್ತತ್ಲಗೆ, ಇಷ್ಟು ಬೇಗ ಯಾಕೆ ಬಂದ್ರಿ ಅಂತ. ಏ ಅಜ್ಜಿ, ಸುಮ್ ಕುತ್ಕ, ನಮ್ಗೇನು ಕೆಲಸ ಇರಲ್ಲೇನು? ನೀನು ಕೆಲ್ಸಕ್ಕೆ ಕರ್ದೀಯ ಅಂತ ಎಲ್ಲ ಬಿಟ್ಟು ಬಂದು ಇಲ್ಲಿ ಕುತ್ಕೊಂಡ್ಬಿಡ್ತೀವ ನೀನು. ಓಹೋ ಶಾಂತಜ್ಜಿ, ನಮಗೂ ಗಂಡ ಮಕ್ಕಳು ಮರಿ ಎಲ್ಲ ಅದರಜ್ಜಿ, ನೆನಪೈತಿಲ್ಲ ನಿನಗೆ? ಏನಾಗಲ್ಲ ತಗ, ಒಂದು ಅರ್ಧ ಗಂಟೆ ಲೇಟಾಗಿ ಬಂದೀವಿ. ಎಂಟು ಗಂಟೆಗೆ ಬರೋಕ್ಕಿತ್ತು, ಎಂಟೂವರೆಗೆ ಬಂದೀವಿ. ಸರಿ ಸರಿ ಆಯಿತು, ಮಾತ್ನಾಗ ಎಲ್ಲ ಕೆಲಸ ಮುಗಿಸ್ಬೇಡ್ರಿ, ಬೇಗ ಬೇಗ ಕೆಲಸ ಮಾಡಿರಿ. ಮತ್ತು ಆಕೆಲ್ಲಿ ಸರ್ಸು ಎಲ್ಲಿ ಕಾಣಿಸ್ತಾನೆ ಇಲ್ಲ? ಮೂವರ್ಗೆ ಹೇಳಿದ್ದೆ ತಾನೆ ನಾನು ರಾತ್ರಿ. ಶಾಂತಜ್ಜಿ ಇಲ್ಲೇ ಇದ್ದೀನಿ, ಬಂದೆ ಬಂದೆ. ಶಾಂತಿ ಶಾಂತಿ. ಹ್ಞೂ ಬಾರವ ಸುಪ್ನಾತಿ, ಊರಿಗೆಲ್ಲ ಒಂದು ದಿಕ್ಕಾದ್ರೆ ನಿನಗೆ ಒಂದು ದಿಕ್ಕು ನೋಡು. ಕೆಲಸ ಮಾಡ್ತೀಯಾ ಹಂಗೆ ಮನೆಗೆ ಹೋಗ್ತೀಯಾ, ಏನು ಮಾಡ್ತೀಯಾ ನೋಡು.
ಅವ್ವ ಸುಮ್ಮನಿರವ್ವ, ಪಾಪ ಏನೋ ಲೇಟ್ ಆಗಿರ್ತತಿ. ಈಗ ಬಂದಾರ ಹೌದಿಲ್ಲ, ಮಾಡ್ತಾರೆ. ನಿನ್ನ ಪಾಡಿಗೆ ನಿನ್ನ ಮನೆಗೆ ಹೋಗ್ಬಾ, ನಾನೆಲ್ಲ ನೋಡ್ಕಂತೀನಿ.
ಹಾಂ ಸಾಕು ಸಾಕು, ಏನು ನೋಡ್ಕೊಂತೀಯ ಅಂತ ಗೊತ್ತು ನನಗೆ. ಫಸ್ಟ್ ಮುಂದಿನ ಕೆಲಸ ಮುಗಿಸು, ನೀನೇಂತಿ ಬಂದ್ಲೇ ನಾನು ನೋಡ್ತೀನಿ. ಅದೇನು ಇವತ್ತೇ ಬರ್ತಾಳೆ ನಾಳೆ ಬರ್ತಾಳೆ ಊಟ ತಗೊಂಡು ಗೊತ್ತಿಲ್ಲ, ಆ ಕಡೆಗೆ ಹೋಗಿ ನೋಡ್ಕೊಂಬರ್ತೀನಿ. ಮುಂದೆ ನೋಡ್ಕೊಂಡು ಕೆಲಸ ಮಾಡು.
ಅಲ್ಲ, ಬೆಳಗ್ಗೆಯಿಂದ ಇವಳಿಗೋಸ್ಕರನೇ ಕಾಯ್ತಾ ಇದ್ದೀನಿ. ಆ ನೋಡಿದ್ರು ನೋಡದೆ ಇರಂಗೆ ಹೋಗ್ತಾಳಲ್ಲ. ಓಯ್ ಸರ್ಸು, ಓಯ್ ಬುಲ್ಬುಲ್, ಮಾತಾಡಕ್ಕಿಲ್ವಾ?
ಹಾಂ, ನಿನ್ನ ನೋಡ್ಕೊಂಡು ಕುತ್ಕೊಂಡ್ರೆ ಬರ್ತಾಳೆ ನಿಮ್ಮವ್ವ ಈಗ. ಹೋಗೋಗ್ ಸಾಕೋಗ್.
ಅಯ್ಯ, ಪೂರ್ತಿ ಹೊಲನನೆಂದು ಬಾರಮ್ಮಿ, ಯಾಕೆ ಯೋಚನೆ ಮಾಡ್ತೀಯ? ಯಾರಾದ್ರೂ ನಿಂಗೆ ಏನಾದ್ರು ಅಂದ್ರೆ ಹೇಳು ನಂಗೆ, ತಲೆ ತಲೆಗಳು ಉರುಳೋಗ್ಬಿಡ್ತವೆ.
ನೀನು ಉಳ್ಸೋದು ಕಂಡಿದ್ದೀನಿ ಮುದ್ದೆಯಾ? ಏಯ್ ಹೋಗ ಮೂದೇವಿ.
ಅಲ್ಲ, ಇಡೀ ಊರಿಗೆ ಸಾಹುಕಾರ ನಾನು, ಎಂತೆಂಥವ್ರು ನನಗೆ ಹೆಂಗ್ ಮರ್ಯಾದೆ ಕೊಡ್ತಾರೆ, ಇವಳು ಏನು ಮರ್ಯಾದೆನೇ ಕೊಡ್ತಾ ಇಲ್ಲಲ್ಲಪ್ಪ, ಏನು ರೆಸ್ಪೆಕ್ಟೇ ಇಲ್ಲ, ಬರೀ ಅನ್ರೆಸ್ಪೆಕ್ಟೇ.
ಹೌದು, ಇಷ್ಟು ಚೆನ್ನಾಗಿ ಇಂಗ್ಲೀಷು ಎಲ್ಲ ಮಾತಾಡೋದು ಕಲ್ತಿಯಲ್ಲ, ಯಾವ ಶಾಲೆಗೆ ಹೋಗಿದ್ದೆ ಅಂತ ನನಗೆ ಗೊತ್ತಿಲ್ಲದೆ. ನಾನು ನೋಡ್ತಾನೆ ಇದ್ದೀನಪ್ಪ, ನೀನು ಯಾವ ಸ್ಕೂಲಿಗೆ ಹೋಗಿರೋದು ಕಂಡೇ ಇಲ್ಲ ನಾನು. ಆದರೂ ಇಷ್ಟು ಚೆನ್ನಾಗಿ ಎಲ್ಲ ಭಾಷೆ ಮಾತಾಡ್ತೀಯಲ್ಲ, ಏನು ಸಮಾಚಾರ ಅಂತ. ನಂಗಂತೂ ಭಾರಿ ಖುಷಿ ನೋಡು ನೀನು ಮಾತಾಡೋದು ನೋಡಿದ್ರೆ. ನಿಮ್ಮವ್ವ ಅಂತೂ ಊರು ತುಂಬ ಹೇಳ್ಕೊಂಬರ್ತಿರ್ತಾಳೆ ಯಾವಾಗಲೂ, ನನ್ನ ಮಗ ಅಷ್ಟು ಓದನೆ ಇಷ್ಟು ಓದನೆ ಅಂತ. ಅದು ಎಷ್ಟು ಓದಿದ್ಯಪ್ಪ ಏನೋ ನಮ್ಗೇನು ಗೊತ್ತಪ್ಪ ಕೇಳು, ನಾವೇನಾರ ಓದ್ದಾರಾ?
ನಾನು ಚಿಕ್ಕವನಿದ್ದಾಗ ನಮ್ಮಪ್ಪ ಬ್ರಿಟಿಷರ ಹತ್ರ ಕರ್ಕೊಂಡು ಹೋಗ್ತಿದ್ದ. ಅದೆಲ್ಲ ನಿನಗೆ ಗೊತ್ತಾಗಲ್ಲ, ಅದು ಹಳೇ ಕಾಲ. ಹೋಗ್ಲಿ ಬಿಡು, ಯಾಕೆ ತಲೆ ಕೆಡ್ಸ್ಕೊಂತೀಯ? ಈಗೇನು ನೀನು ಕಲಿಬೇಕಾ ಹೇಳು, ಬಾ ರಾತ್ರಿ ಟ್ಯೂಷನ್ ಮಾಡ್ತೀನಿ ನಿನಗೆ ಸಪ್ರೇಟಾಗಿ.
ಸಾಕು ಸಾಕು, ಪಾಠ ಮಾಡಿದ್ದು ಮುಚ್ಕೊಂಡು ಮುಂದಿನ ಕೆಲಸ ಮಾಡು. ಅಲ್ಲ, ಅದೇನು ನಿನ್ನ ಹೆಂಡ್ತಿಗೆ ಊಟ ತರಕ್ಕೆ ಹೇಳಿಯಾ ಏನು ಕತೆ ಅಂತ ಗೊತ್ತಾಗ್ತಿಲ್ಲ ನನಗೆ. ಕಾದು ಕಾದು ಸಾಕಾಗೋಯ್ತು ನನಗೆ. ಅದೇನು ಮನೇಲಿ ಮೊಟ್ಟೆ ಇಡ್ತದಳ ಏನು ಕತೆನ?
ಹ್ಞೂ ಅವ ಅದು ಹ್ಮ್, ಏನಿಲ್ಲ, ಆ, ಅದೇ ಟೈಮು ಎಷ್ಟಾಗೈತಣ್ಣ ಅಂತ ಕೇಳ್ತಿದ್ಲು, ಹೇಳ್ತಿದ್ದೆ ಅಷ್ಟೇ. ಅಲ್ಲವ, ಮನೆಗೆ ಎಂಟು ಜನ ಮಕ್ಕಳದಾರೆ, ಆಕೆ ಅವ್ರನ್ನೆಲ್ಲ ಸುಧಾರಿಸಿ ಊಟ ತರ್ಬೇಕು, ತರ್ತಾಳಿರು. ಯಾಕೆ ಯಾವಾಗ ನೋಡಿದ್ರು ವಟ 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 ಅಂತಿರ್ತೀಯ?
ಹ್ಞೂನಪ್ಪ, ಮದುವೆ ಆತಲ್ಲ ಮತ್ತೆ ಹೆಂಡ್ತಿ ಬಂದಮೇಲೆ ತಾಯರು ಏನು ಮಾತಾಡಿದ್ರು ವಟ ವಟ ಅನ್ನಂಗೆ ಕೇಳ್ಸೋದು ನಿಮಗೆ. ಬೇರೆಯವ್ರ ಮಾತೆಲ್ಲದು ಕೋಗಿಲೆ ಕೋಗಿಲೆ ಕೂಗಿದಂಗೆ ಕತೆ ಅಲ್ಲ?
ಅತ್ತೆ ರೀ, ಊಟ ತಂದಿದ್ದೀನಿ ಬನ್ರಿ. ಓ, ಮೇಡಮ್ ಅವ್ರಿಗೆ ಇವಾಗ ಬೆಳಕಾತೇನೋ. ಅತ್ತೆ, ಹಂಗ್ಯಾಕೆ ಮಾತಾಡ್ತೀರಾ? ಇವಾಗ ಬೆಳಕಾಯ್ತಾ ಅಂದರೆ ಎಂಟು ಮಕ್ಕಳು, ನನಗೂ ಮನೆ ತುಂಬ ಕೆಲಸ ಇರುತ್ತೆ. ನೀವೇನು ಇಬ್ಬರು ಬೆಳಗ್ಗೆ ಎದ್ದು ಹೊಲ್ದ ಕಡೆ ಬಂದ್ಬಿಡ್ತೀರಾ? ಉಳ್ದಿದ್ದ ಕೆಲಸ ಎಲ್ಲ ನಾನೇ ಮಾಡ್ಕೊಂಡು ತರಬೇಕಾ ಅಡುಗೆನ? ಸ್ವಲ್ಪ ಹೊತ್ತಾಯ್ತು ಅಷ್ಟೇ, ಏನೂ ಆಗಿಲ್ಲ. ಬೇಗ ಬೇಗ ಬಂದು ಊಟ ಮಾಡ್ಬರ್ರಿ, ತಣ್ಣಗಾಗತ್ತೆ. ಹ್ಞೂ, ನಡೀರಪ್ಪ ನಡೀರಿ, ಮೇಡಮ್ ಅವ್ರ ಆಜ್ಞೆ ಆಯ್ತಲ್ಲ, ಹೋಗೋಣ ನಡೀರಿ ಊಟಕ್ಕೆ. ಏ ಬರ್ರವ, ಎಲ್ಲರೂ ಊಟಕ್ಕೆ ಬನ್ರಿ.
ಅಕ್ಕ ಬಂದ್ರಕ್ಕ ಊಟಕ್ಕೆ ಎಲ್ರು? ಸರ್ಸು ಸರ್ಸು ಸರ್ಸು.